ಸುಮಾರು 45 ಲಕ್ಷ ರೈತ ಕುಟುಂಬಗಳಿಗೆ ಸುಮಾರು 350 ಕೋಟಿ ರೂಪಾಯಿಗಳವರೆಗೆ ಈ ಒಂದು ಹಣ ಬಿಡುಗಡೆ ಆಗ್ತಾ ಇದೆ. ದೇಶದಲ್ಲಿ 9 ಕೋಟಿ 58 ಲಕ್ಷ ಕುಟುಂಬಗಳಿಗೆ, ರೈತ ಕುಟುಂಬಗಳಿಗೆ ಈ 20,000 ಕೋಟಿ ಹಣ ಇವತ್ತು 17ನೇ ಕಂತಿನಲ್ಲಿ 2,000 ರೂಪಾಯಿ ರೀತಿಯಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಮುಖವಾದಂಥ ಉದ್ದೇಶ ವರ್ಷದಲ್ಲಿ 3 ಕಂತಿನಲ್ಲಿ 4 ತಿಂಗಳಿಗೆ ಒಂದು ಬಾರಿ 2,000 ರೂಪಾಯಿಗಳನ್ನು ರೈತರ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಕ್ಕಂಥದ್ದು DBT ಸ್ಕೀಮ್ನಲ್ಲಿ. ಯಾವುದೇ ರೀತಿಯಲ್ಲಿ ಹಣದ ದುರುಪಯೋಗ ಆಗದೆ ರೈತನ ಒಂದು ಖಾತೆಗೆ ಹಣ ಹೋಗೋದ್ರ ಮುಖಾಂತರ ಕೃಷಿ ಚಟುವಟಿಕೆಗಳನ್ನು ನೀವು ಮಾಡ್ತಕ್ಕಂಥದ್ದಕ್ಕೆ ಬಿತ್ತನೆ ಬೀಜವನ್ನು ಕೊಂಡ್ಕೊಳ್ತಕ್ಕಂಥದ್ದಿರ್ಬೋದು, ಗೊಬ್ಬರವನ್ನು ಖರೀದಿ ಮಾಡೋದಕ್ಕಿರ್ಬೋದು, ಸಣ್ಣ ಪುಟ್ಟ ಉಪಕರಣಗಳನ್ನು ಬಾಡಿಗೆಗೆ ತೆಗೆದುಕೊಂಡು ನಿಮ್ಮ ಕೃಷಿಯನ್ನು ಸಮರ್ಪಕವಾಗಿ ಕಾರ್ಯರೂಪಕ್ಕೆ ತರಬೇಕು ನಿಮ್ಮಗಳಿಂದ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಯೋಜನೆಗೆ 2019 ಫೆಬ್ರವರಿ ತಿಂಗಳಲ್ಲಿ ಚಾಲನೆ ಕೊಟ್ಟಿದ್ದಾರೆ. 16 ಕಂತುಗಳಲ್ಲಿ ಸುಮಾರು 3,02,000 ಕೋಟಿ 16 ಕಂತಿನಲ್ಲಿ ಹಣ ಇಲ್ಲಿಯವರೆಗೆ ರೈತರಿಗೆ ಬಂದಿರತಕ್ಕಂಥದ್ದು 2019ರಿಂದ. ಇವತ್ತಿನ ದಿನ ಇವತ್ತೇನು ಹಣ 20,000 ಕೋಟಿ ಕೊಡ್ತಾ ಇದ್ದಾರೆ. ಮುಗಿಸ್ತೇನೆ, ಶುರುವಾಯ್ತಾ? ಹಾಗಿದ್ರೆ ನಿಲ್ಲಿಸ್ಬಿಡೋಣಂತೆ. ನಮ್ಮ ರೈತ ಬಂಧುಗಳಿಗೆ ಒಂದು ಮಾತನ್ನು ಹೇಳ್ತೇನೆ, ನಾನು ಒಬ್ಬ ರೈತ ಕುಟುಂಬದಿಂದ ಬಂದವನಾಗಿ ಪ್ರಧಾನಮಂತ್ರಿಗಳಿಗೆ ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ಏನಿದೆ, ಇವತ್ತು ಕೃಷಿ ಮಂತ್ರಿಗಳು 3 ಬಾರಿ ದೇಶದಲ್ಲಿ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು, ಅವರು ಕೃಷಿ ಮಂತ್ರಿ ಇದ್ದಾರೆ. ನಿಮ್ಮ ಜೊತೆಯಲ್ಲಿದ್ದೇವೆ, ರೈತರಿಗೆ ಕಷ್ಟ ಸುಖದಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ. ಈಗ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಏನು ಶುರುವಾಗ್ತದೆ, ಕರ್ನಾಟಕದ ಇಬ್ಬರು ನಮ್ಮ ಮಹಿಳೆಯರಿಗೆ ಕೃಷಿ ಸಖಿ ಯೋಜನೆಯಲ್ಲಿ ಇಬ್ಬರಿಗೆ ಇವತ್ತು ಪ್ರಶಸ್ತಿ ದೊರಕ್ತಾ ಇದೆ. 30 ಕೃಷಿ ಸಖಿಯರನ್ನು ಏನು ಆಯ್ಕೆ ಮಾಡಿದ್ದಾರೆ, ಅದರಲ್ಲಿ ಕರ್ನಾಟಕದಿಂದ 2 ಕೃಷಿ ಸಖಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ದೊರಕ್ತಾ ಇದೆ ಅಂತಕ್ಕಂಥ ಹೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕಂತ ವಂದನೆಗಳನ್ನು ಸಲ್ಲಿಸ್ತೀನಿ. ಪ್ರಧಾನಮಂತ್ರಿಗಳ ಕಾರ್ಯಕ್ರಮವನ್ನು ಈಗ ಚಾಲನೆ ಕೊಟ್ಟಿದ್ದಾರೆ. ಎಲ್ಲರೂ ನಾವೆಲ್ಲ ಒಂದು 2 ಗಂಟೆಗಳ ಕಾಲ ಅವರ ಸಂದೇಶ ಏನಿದೆ ಸಂದೇಶವನ್ನು ಕೇಳಿ ನಿಮ್ಮ ಕೃಷಿ ಕ್ಷೇತ್ರದಲ್ಲಿ ಚಟುವಟಿಕೆಗಳ ಮುಖಾಂತರ ರಾಜ್ಯ ದೇಶದ ಒಂದು ಆಹಾರವನ್ನು ಉತ್ಪಾದನೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಮ ದುಡಿಮೆ ಏನಿದೆ ಅದಕ್ಕೆ ಈ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಸಹಕಾರ ಕೊಡಲಿ ಅಂತಕ್ಕಂಥ ಶುಭ ಹಾರೈಸಿ ನಿಮ್ಮೆಲ್ಲರಿಗೆ ಒಂದು ಸೈಡ್ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Audio Jungle.